ಬೆಳವಡಿಯಿಂದ ಒಂದು ಪತ್ರ ಬಂತು ಬೆಳವಡಿ ಸಾಹಿತ್ಯ ಪ್ರಿಯರ ಊರು ಅವರು ಮೇಲಿನ ಮೇಲೆ ಸಾಹಿತ್ಯ ಕಾರ್ಯಕ್ರಮ ಮಾಡ್ತಿರ್ತಾರೆ ಅವ್ರ ಪತ್ರದಾಗ ಬರೆದಿದ್ರು ನಾವೊಂದು ಸಾಹಿತ್ಯ ಕಾರ್ಯಕ್ರಮ ಮಾಡ್ಲಿಕ್ಕೆ ಮೈಸೂರಿಂದ ಬಿ ಎಂ ಶ್ರೀಕಂಠ ಏನವ್ರು ನೀವು ಬರಬೇಕು ಅಂತ ನನಗೆ ಎಲ್ಲಿಲ್ಲ ಸಂತೋಷ ಆಗಿಬಿಡ್ತು ಬಡ ಬಡ ಸಾಲಿಗೆ ಹೋದೆ ಒಂದು ದಿವಸದ ರಜಾ ಶೆಟ್ಟಿ ಬರೆದಿಟ್ಟು ಕಾರ್ಯಕ್ರಮಕ್ಕೆ ಹೋದೆ ಪೂರ್ಣವಾದಂಥ ಕಾರ್ಯಕ್ರಮ ಆಯಿತು ಯಾರೋ ಕವನ ಓದಿದ್ರು ಯಾರೋ ಕತಿ ಹೇಳಿದ್ರು ಹಿಂಗೆ ಮುಂಜಾನೆಯಿಂದ ಸಂಜೆ ತನಕ ಕಾರ್ಯಕ್ರಮ ನಡೆದು ಇನ್ನೇನು ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ಬೇಕು ಅಂತ ಹೊಂಟಿದ್ದೆ ಊರಿನ ಮಂದಿ ಮತ್ತ ನನ್ನ ಹತ್ರ ಬಂದ್ರು ನೋಡ್ರಿ ಬೇಂದ್ರೆ ಮಾಸ್ತಾರೆ ನಾಳೆ ಸುಮಾರುದೆ ನಾಳ್ದಿನ ದಿವಸ ನಾವು ಎಲ್ಲ ಕವಿಗಳ್ಗೆ ಇಪ್ಪತ್ತೊಂದು ಎತ್ತಿನ ಜೋಡಿ ಹುಡಿದ ಬಂಡಿ ಮೇಲೆ ಮೆರವಣಿಗೆ ಮಾಡ್ಬೇಕು ಅಂತ ಮಾಡಿವಿ ನೀವು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ರಿ ಅಂದ್ರು ಅವ್ರ ಪ್ರೀತಿ ವಿಶ್ವಾಸಕ್ಕೆ ನನಗಿಲ್ಲ ಆಗಂಗೆ ಆಗ್ಲಿಲ್ಲ ಯಾಕಂದ್ರೆ ಶ್ರಾವಣ ಸೋಮವಾರ ದಿವಸ ಅವ್ರು ಎತ್ತು ಹೂಡೋಂಗಿಲ್ಲ ಅದಕ್ಕೆ ಮಂಗಳವಾರ ಮಾಡ್ತೀವಿ ಅಂತ ಹೇಳಿದ್ರು ಆತಂತ ನಾ ಸೋಮವಾರ ಇದ್ದು ಮಂಗಳವಾರ ಇದ್ದು ಆ ಮೆರವಣಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೆ ಮನೆಗೆ ಬಂದೆ ರಾತ್ರಿ ಭಾಳ ತಡ ಆಗಿಬಿಟ್ಟಿತ್ತು ನಾನು ಇದ್ಲು ಕಾರ್ಯಕ್ರಮ ಭಾಳ ಚಲೋ ಆತಂತ ಊರಾಗಿನ ಮಂದಿ ನಿಮ್ಮನ್ನು ಕತ್ತಿದ್ರು ಅಂತ ಮರುದಿವ್ಸ ಮುಂಜಾನೆ ಅದ್ಕೊಂಡು ಆ ಸಾಲಿಗೆ ಹೋಗುವಂಗೆ ಹೋದೆ ನನಗಿಂತ ಮೊದಲು ಅಲ್ಲಿ ಕಾರ್ಯದರ್ಶಿಗಳು ನನ್ನ ಟೇಬಲ್ ಮೇಲೆ ಬಂದು ಕೂತ್ಕೊಂಡಿದ್ರು ನಾನು ನೋಡಿದರು ಅವ್ರ ಕೈಯಾಗ ಸಂಯುಕ್ತ ಕರ್ನಾಟಕ ವೃತ್ತಪತ್ರಿಕೆ ಇತ್ತು ಅದರೊಳಗೆ ನಮ್ಮ ಕಾರ್ಯಕ್ರಮದ ಸಚಿತ್ರ ವರದಿ ಬಂದಿತ್ತು ಅದನ್ನ ಹಿಂಗೆ ನೋಡ್ಕೋತ ನನ್ನ ಕಡೆ ನೋಡಿ ನನಗೆ ಅಣಗಿಸಿ ಏನು ಕವಿಗಳದು ಮೆರವಣಿಗೆ ಗಿರವಣಿಗೆ ಯಾವತ್ತಂತಲ್ಲ ಅಂದರು ನನಗೂ ಸ್ವಲ್ಪ ಶಿಟ್ ಬಂತು ನಾಂದೆ ಹೌದ್ರಿಪ್ಪ ಕವಿಗಳು ಅಂದಮೇಲೆ ಮೆರವಣಿಗೆನೂ ಆಗ್ತದ ಸ್ವಲ್ಪ ಉರ್ವಣಿಗೆನು ಇರ್ತದ ಅಂತ ಹೇಳಿದೆ ಅಲ್ರಿ ಒಂದು ದಿವ್ಸ ರಜಾ ಚಿಟ್ಟಿ ಇಟ್ಟಿರಿ ಎರಡು ದಿವಸ ಸಲಿ ತಪ್ಪಿಸ್ತೀರಿ ಹಿಂಗ ಸಾಲಿ ಸಾಲ ಹೆಂಗ ಹುಡುಗರಿಗೆ ಕಲ್ಸವ್ರು ಯಾರು ಅಂದರು ನಾನಂದೇ ನೀವು ಅಗ್ದಿ ಬರೋಬ್ಬರಿ ಅದ ಹೇಳಿ ಬಡ ಬಡ ಬಂದು ಬಿಳಿ ಕಾಗದದೊಳಗೆ ರಾಜೀನಾಮೆ ಪತ್ರ ಬರೆದಿಟ್ಟು ಅಲ್ಲಿಂದ ಹೊಂಟೆ ಅವ್ರನ್ನ ಕರೆದ್ರಿ ಬಾಬಾ ಅಂತ ಆದ್ರೆ ನಾವು ಹೋಗ್ಲಿಲ್ಲ ಯಾಕಂದ್ರೆ ಧಾರವಾಡದ ಸಾಧನೆ ನನ್ನ ಕೈ ಮಾಡಿ ಕರೀಲಿಕ್ಕೆ ಬಾ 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 ಅಂತ ಆವಾಗ ನಾ ಬರೆದಂತ ಕವನ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನೆ ಊರಿಗೆ ಮಳೆಯು ಎಳೆಯುವ ತೇರಿಗೆ ಹಸಿರು ಏರಿದೆಯೇರಿಗೆ ಹಸಿರು ಸೇರಿದೆ ಊರಿಗೆ ಹಸಿರು ಏರಿದೆಯೇರಿಗೆ ಹಸಿರು ಸೇರಿದೆ ಊರಿಗೆ ಹಸಿರು ಚಾಚಿದೆ ದಾರಿಗೆ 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 ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ ಬಾರೋ ಬರೋ ಸಾಧನ ಕೇರಿಗೆ ಬರೋ ಸಾಧನ ಕೇರಿಗೆ ಮರಳಿ ನೀ ಊರಿಗೆ ನಿನ್ನಿ ಊರಿಗೆ ಬಾರೋ ಮರವು ಮುಗಿಲಿಗೆ ನೀಡಿದೆ ಗಿಡದ ಹೊದಿರೋಳು ಹಾಡಿದೆ ಮರವು ಮುಗಿಲಿಗೆ ನೀಡಿದೆ ಗಿಡದ ಹೊದಿರೊಳು ಹಾಡಿದೆ ಗಾಳಿಯಲ್ಲೂ ಆಡಿದೆ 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 ದುಗುಡ ಎಲ್ಲಿಂದೋಡಿದೆ ಹೇಳು ಗೆಳೆಯ ಹೇಳು ಗೆಳೆಯ ಬೇರೆಯಲ್ಲಿ ತೆರೆದ ನೋಡಿದೆ ಬಾರೋ ಬರೋ ಸಾಧನ ಕೇರಿಗೆ ಬರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ ಮರಳಿ ನಿನ್ನಿ ಊರಿಗೆ ಮರಳಿ ನಿನ್ನಿ ಊರಿಗೆ ಹಿಂಗ ನಾ ತಿರ್ಗಿ ಕೇರಿಗೆ ಬಂದೆ ಕಷ್ಟ ಸುಖ ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ ಏ ಬರೇ ಸುಖನೇ ಬೇಕು ಕಷ್ಟ ಬೇಡ ಅಂದ್ರೆ ಹೆಂಗ